ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಸರಿಯಾದ ಸಮಯದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳುವುದು ನಿಮಗೆ ಯಶಸ್ಸನ್ನು ನೀಡುತ್ತೆ. ವೃತ್ತಿಯಲ್ಲಿ ಉತ್ಸಾಹ ಹೆಚ್ಚಾಗುತ್ತೆ ಇವತ್ತು ನಿಮಗೆ. ಕೆಲಸದ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ತೊಂದರೆ ಇರುತ್ತೆ. ಯಾವುದೇ ಅಪೇಕ್ಷಿತ ಕೆಲಸದಲ್ಲಿ, ಇವತ್ತು ಆಗಬೇಕಾಗಿರುವಂಥ ಕೆಲಸದಲ್ಲಿ ಆಗದೇ ಇರುವಾಗ, ಯಶಸ್ವಿ ಆಗದೇ ಇರುವಂಥ ಸಂದರ್ಭದಲ್ಲಿ ಸ್ವಲ್ಪ ಮನಸ್ಸು ನಿರಾಸೆಗೊಳ್ಳುತ್ತೆ. ಅಪರಿಚಿತರನ್ನು ಸುಲಭವಾಗಿ ನಂಬೋದಕ್ಕೆ ಹೋಗಬೇಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಕೆಲವು ವಿಶೇಷ ವ್ಯಕ್ತಿಗಳೊಂದಿಗೆ ಸಭೆ ನಡೆಯುತ್ತೆ. ಅನಗತ್ಯ ವೆಚ್ಚಗಳು ತೊಡಕುಗಳಿಗೆ ಕಾರಣ ಆಗಬಹುದು. ಅಂದರೆ ಆರ್ಥಿಕ ತೊಂದರೆಗಳು ಬರುವ ಸಾಧ್ಯತೆ ಇರುತ್ತೆ ಮುಂದೆ. ಹಾಗಾಗಿ ವೆಚ್ಚಗಳ ಬಗ್ಗೆ ಗಮನ ಇರಲಿ. ಸದ್ಯಕ್ಕೆ ನಿಮ್ಮ ಬಜೆಟನ್ನು ನೀವು ಕಾಪಾಡಿಕೊಳ್ಳೋದು ಒಳ್ಳೆಯದು. ಎಷ್ಟಿದೆ ಅದರಲ್ಲಿ ಮೇಂಟೈನ್ ಮಾಡಬೇಕಾಗತ್ತೆ. ಸಂಚಾರ ನಿಯಮಗಳನ್ನು ಉಲ್ಲಂಘಿಸಿ ಹೋಗಬೇಡಿ. ಇವತ್ತು ನಿಮಗೆ ಫೈನ್ ಬೀಳುವಂಥ ಸಾಧ್ಯತೆ ಕೂಡ ಇದೆ. ಹಾಗಾಗಿ ವಿಶೇಷ ವ್ಯಕ್ತಿಗಳ ಜೊತೆಗೆ ಏನು ಸಭೆ ನಡೆಯುತ್ತೆ, ಅದರಲ್ಲಿ ಸ್ವಲ್ಪ ನಿರ್ಧಾರ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು. ಇನ್ನು ಮಿಥುನ ರಾಶಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಕಾರ್ಯದಲ್ಲಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆ ಇದೆ ಮಿಥುನ ರಾಶಿಯವರಿಗೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಸ್ವಲ್ಪ ಸಮಯವನ್ನು ಕಳೀತೀರಿ ಇವತ್ತು. ಇದು ನಿಮಗೆ ಮಾನಸಿಕ ನೆಮ್ಮದಿಯನ್ನು ಕೊಡುತ್ತೆ. ಆಸ್ತಿ ಅಥವಾ ವಾಹನದಲ್ಲಿ ಸಮಸ್ಯೆ ಇರಬಹುದು, ಸ್ವಲ್ಪ ಹುಷಾರಾಗಿರಿ. ಇವತ್ತಿನ ವ್ಯವಹಾರದಲ್ಲಿ ಹೊಸ ಜ್ಞಾನವನ್ನು ಹೊಂದಿರುವುದು ಅವಶ್ಯಕ. ಅಂದರೆ ಇನ್ನೂ ಜಾಸ್ತಿ ಜಾಸ್ತಿ ತಿಳ್ಕೊಬೇಕಾಗತ್ತೆ. ಆದ್ದರಿಂದ ನಿಮ್ಮ ವ್ಯಾಪಾರ ಪ್ರಕ್ರಿಯೆಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡೋದು ಬಹಳ ಅವಶ್ಯಕವಾಗಿರುತ್ತೆ. ಬದಲಾವಣೆ ಮಾಡೋದಕ್ಕೆ ಪ್ರಯತ್ನ ಪಡೋದು ಒಳ್ಳೆಯದು.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಇನ್ನು ಕರ್ಕಾಟಕ ರಾಶಿ. ಈ ತಿಂಗಳು ನಿಮ್ಮ ಜೀವನ ಶೈಲಿಯಲ್ಲಿ ಕೆಲವು ಧನಾತ್ಮಕ ಬದಲಾವಣೆಗಳನ್ನು ಅನುಭವಿಸ್ತೀರಿ. ವ್ಯಾಪಾರದಲ್ಲಿ ಆತುರ ಪಡಬೇಡಿ ಮತ್ತು ಅನುಭವಿ ವ್ಯಕ್ತಿಗಳೊಂದಿಗೆ ಚರ್ಚಿಸುವುದನ್ನು ಮುಂದುವರಿಸಬೇಕು. ಅಂದರೆ ತಜ್ಞರ ಜೊತೆಗೆ ಚರ್ಚೆ ಮಾಡಿ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕೋದು ಒಳ್ಳೆಯದು. ವೆಚ್ಚಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ, ಖರ್ಚು ಜಾಸ್ತಿ ಆಗ್ಬೋದು. ಹಾಗೆ ವೈವಾಹಿಕ ಜೀವನ ಸುಖಮಯವಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಮೊಣಕಾಲು ಮತ್ತು ಕೀಲು ನೋವು ಸಮಸ್ಯೆ ಕರ್ಕಾಟಕ ರಾಶಿಯವರಿಗೆ ಜಾಸ್ತಿ ಆಗಬಹುದು.
ಇನ್ನು ಸಿಂಹರಾಶಿ, ಕೌಟುಂಬಿಕ ಸೌಕರ್ಯಗಳಿಗೆ ಸಂಬಂಧಿಸಿದಂಥ ವಸ್ತುಗಳನ್ನು ಸಿಂಹರಾಶಿಯವರು ಇವತ್ತು ಖರೀದಿ ಮಾಡೋ ಸಾಧ್ಯತೆ ಇದೆ. ಮನೆಗಳಿಗೆ ಬೇಕಾಗಿರುವಂತಹ ವಸ್ತುಗಳು. ಆರ್ಥಿಕ ತೊಂದರೆ ಪ್ರಾರಂಭ ಆಗುತ್ತೆ, ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ. ಹಾಗಾಗಿ ಇದರಿಂದ ವೆಚ್ಚಗಳು ಕೂಡ ನೀವು ಕಡಿತಗೊಳಿಸಬೇಕಾಗುತ್ತೆ, ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ ಖರ್ಚಲ್ಲಿ. ಇನ್ನು ಸಣ್ಣ ವಿಷಯಗಳಿಗೆ ಸಮಾಧಾನಗೊಳ್ಳುವ ಸ್ವಭಾವ ಇರುತ್ತೆ ನಿಮಗೆ. ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಅಂದರೆ ಅಸಮಾಧಾನಗೊಳ್ತೀರಿ, ಹಾಗಾಗಿ ಸ್ವಲ್ಪ ಬೇಸರಗೊಳ್ತೀರಿ, ಹುಷಾರಾಗಿರಿ. ಇನ್ನು ಕನ್ಯರಾಶಿ, ವಿದ್ಯಾರ್ಥಿಗಳು ತಮ್ಮ ಅಧ್ಯಯನದತ್ತ ಗಮನ ಹರಿಸೋಕೆ ಸಾಧ್ಯವಾಗುತ್ತೆ ಕನ್ಯರಾಶಿಯವರಿಗೆ. ಯಾವುದೇ ಆಸ್ತಿ ವಿವಾದ ಶಾಂತಿಯುತವಾಗಿ ಇತ್ಯರ್ಥಗೊಳ್ಳುತ್ತೆ. ಹಾಗೆ ಎಲ್ಲಾದರೂ ಹೂಡಿಕೆ ಮಾಡೋದಕ್ಕೆ ನಿಮಗೆ ಅನುಕೂಲಕರ ಸಮಯ ಇದು, ಹೂಡಿಕೆ ಮಾಡಬಹುದು. ತರಾತುರಿಯಲ್ಲಿ ಯಾರ ಬಗ್ಗೆಯೂ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕೆ ಹೋಗಬೇಡಿ ಕನ್ಯರಾಶಿಯವರು. ವ್ಯಾಪಾರದಲ್ಲಿ ಕೆಲವು ಲಾಭದಾಯಕ ಸ್ಥಾನಗಳು ನಿಮಗೆ ಕಂಡು ಬರ್ತವೆ. ಇನ್ನು ತುಲಾರಾಶಿ, ಜನಪ್ರಿಯತೆಯ ಜೊತೆಗೆ ಜನಸಂಪರ್ಕದ ವ್ಯಾಪ್ತಿ ಕೂಡ ಹೆಚ್ಚಾಗುತ್ತೆ. ಕೆಲವು ಸಮಯದಿಂದ ಅಪೂರ್ಣಗೊಂಡ ಕಾರ್ಯಗಳು ಪೂರ್ಣಗೊಳ್ತವೆ. ಕೆಲವು ದೋಷಗಳು ಸಂಭವಿಸುವ ಸಾಧ್ಯತೆ ಇದೆ ತುಲಾರಾಶಿಯವರಿಗೆ, ಹುಷಾರಾಗಿರಿ. ಯಾರನ್ನಾದರೂ ನಂಬೋ ಬದಲು ಒಮ್ಮೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಅವರನ್ನು ನಂಬೋದು ಅಷ್ಟು ಸುಲಭವಾಗಿ ಯಾರನ್ನೂ ನಂಬೋದಕ್ಕೆ ಹೋಗಬೇಡಿ. ಇನ್ನು ವೃಶ್ಚಿಕ ರಾಶಿ, ಗಣ್ಯ ವ್ಯಕ್ತಿಗಳ ಭೇಟಿ ಲಾಭದಾಯಕವಾಗಿರುತ್ತೆ. ಬೆಲೆ ಬಾಳುವ ವಸ್ತುಗಳ ಖರೀದಿ ಸಾಧ್ಯತೆ ಇದೆ ಇವತ್ತು ವೃಶ್ಚಿಕ ರಾಶಿಯವರಿಗೆ. ವಿದೇಶಕ್ಕೆ ಹೋಗೋದಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಇವತ್ತು ಒಂದು ಅವಕಾಶ ಸಿಗೋ ಸಾಧ್ಯತೆ ಇದೆ, ಹೋಗುವಂಥ ಅವಕಾಶ ಬರ್ಬೋದು. ನಕಾರಾತ್ಮಕ ಜನರಿಂದ ಅಂದರೆ ನೆಗೆಟಿವ್ ಜನರಿಂದ ದೂರ ಇರೋದು ಒಳ್ಳೆಯದು. ಅವರ ತಪ್ಪು ಸಲಹೆಗಳನ್ನು ನಿಮ್ಮ ಗುರಿಯಿಂದ ನಿಮ್ಮನ್ನು ಬೇರೆ ಕಡೆಗೆ ತಿರುಗಿಸುವ ಸಾಧ್ಯತೆ ಇದೆ. ಇನ್ನು ಧನುರಾಶಿ, ಗ್ರಹಗಳ ಸ್ಥಾನವು ಅನುಕೂಲಕರವಾಗಿದೆ ಧನುರಾಶಿಯವರಿಗೆ. ನಿಮ್ಮ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ನೀವು ಕಾಪಾಡ್ಕೋಬೇಕಾಗತ್ತೆ. ಯಾವುದೇ ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಯೋಚಿಸ್ತಾ ಇದ್ದರೆ ತಕ್ಷಣ ಅದನ್ನು ಮಾಡೋದು ಒಳ್ಳೆಯದು, ನಿಮಗೆ ಲಾಭ ಇದೆ ಅದರಿಂದ. ನಿಮ್ಮ ಮೇಲೆ ನಂಬಿಕೆಯನ್ನು, ನೀವೇ ನಂಬಿಕೆಯನ್ನು ಇಡಬೇಕಾಗತ್ತೆ. ಇತರ ಮಾತಿಗೆ ಒಳಗಾಗುವ ಮೂಲಕ ನಿಮಗೆ ಹಾನಿ ಮಾಡಿಕೊಳ್ಬೇಡಿ. ಇನ್ನು ಮಕರ ರಾಶಿ, ತಿಂಗಳ ಮಧ್ಯದ ಅವಧಿಯ ನಂತರ ಪರಿಸ್ಥಿತಿಗಳು ತುಂಬ ಅನುಕೂಲಕರವಾಗಿರ್ತವೆ. ಹಾಗೆ ನಿಮ್ಮ ವಿರುದ್ಧ ಇದ್ದವರು ಈಗ ನಿಮ್ಮ ಬಳಿಗೆ ಬರ್ತಾರೆ. ತೋರಿಕೆಗಾಗಿ ಅತಿಯಾಗಿ ಖರ್ಚು ಮಾಡೋ ಬದಲು ಅಥವಾ ಸಾಲ ಮಾಡೋ ಪರಿಸ್ಥಿತಿಯನ್ನು ನೀವು ತಪ್ಪಿಸ್ಕೋಬೇಕಾಗತ್ತೆ. ನೀವು ಯಾರಿಂದಾದರೂ ಭರವಸೆ ನೀಡಿದರೆ ಯಾರಿಗಾದರೂ ಅದನ್ನು ಪೂರೈಸುವುದು ನಿಮ್ಮ ಜವಾಬ್ದಾರಿಯಾಗಿದೆ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿ, ನಿಮ್ಮ ಸಕಾರಾತ್ಮಕ ಮತ್ತು ಸಮತೋಲಿತ ಚಿಂತನೆಯ ಮೂಲಕ ನೀವು ನಿಮ್ಮ ದಾರಿಯನ್ನು ಕಂಡುಕೊಳ್ತೀರಿ. ಕೆಲವು ದಿನಗಳಿಂದ ನಡೀತಾ ಇರುವಂತಹ ತಪ್ಪು ತಿಳುವಳಿಕೆ ನಿಮ್ಮ ಮಧ್ಯಸ್ಥಿಕೆಯಿಂದ ಪರಿಹರಿಸಲ್ಪಡುತ್ತೆ. ಈ ಸಮಯದಲ್ಲಿ ಯಾವುದೇ ಹೊಸ ಹೂಡಿಕೆ ತಪ್ಪಿಸಬೇಕಾಗತ್ತೆ. ನೀವು ವ್ಯಾಪಾರ ಸ್ಥಳದಲ್ಲಿ ಹೆಚ್ಚು ಸಮಯ ಕಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಇವತ್ತು ಕುಂಭರಾಶಿಯವರಿಗೆ. ಇನ್ನು ಮೀನರಾಶಿ, ಧಾರ್ಮಿಕ ಸ್ಥಳಕ್ಕೆ ಹೋಗೋದ್ರಿಂದ ನೆಮ್ಮದಿ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ಮೀನರಾಶಿಯವರಿಗೆ ಇವತ್ತು. ಹಾಗೆ ತಾಜಾತನವನ್ನು, ಒಂದು ಫ್ರೆಶ್ನೆಸ್ ಅನ್ನು ಅನುಭವಿಸ್ತೀರಿ. ಸಾಮಾಜಿಕ ಅಥವಾ ಸಮಾಜಕ್ಕೆ ಸಂಬಂಧಿಸಿದ ಚಟುವಟಿಕೆಯಲ್ಲಿ ಮೀನರಾಶಿಯವರು ವಿಶೇಷ ಕೊಡುಗೆಯನ್ನು ಹೊಂದಿರುತ್ತೀರಿ. ಹಾಗೆ ಈ ಸಮಯದಲ್ಲಿ ನೀವು ಅನೇಕ ಚಟುವಟಿಕೆಗಳಲ್ಲಿ ನಿರತರಾಗಿರ್ತೀರಿ. ತರಾತುರಿಯಿಂದ ಮಾಡಿದ ಕೆಲಸಗಳು ಮತ್ತು ಅತಿಯಾದ ಉತ್ಸಾಹದಿಂದ ಸ್ವಲ್ಪ ನಿಮಗೆ ಸಮಸ್ಯೆ ಉಂಟಾಗ್ಬೋದು, ಹುಷಾರಾಗಿರಿ.
ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.